Agni, forever on fire.
ಜೈಲಿಗೆ ಹೋಗ್ತಾ ಇದ್ದಂತೆ ಗಳಗಳನೆ ಹತ್ತಿದ್ದಾರೆ ಶಾಸಕ ಮುನಿರತ್ನ. ನೋಡಿ, ಮುನಿರತ್ನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಬಹಳ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಂತೆ ಗಳಗಳ ಅಂತ ಹತ್ಬಿಟ್ರು. ರಾಯಲ್ ಲೈಫ್ ಲೀಡ್ ಮಾಡ್ತಿದ್ದ ಶಾಸಕ ಈಗ ಜೈಲುವಾಸಿ. ಹೈಟೆಕ್ ಆಗಿ ಮೆರಿತಾ ಇದ್ದ ಮುನಿರತ್ನ ಜೈಲಿನಲ್ಲಿ ತಳಮಳ ಸೃಷ್ಟಿಯಾಗ್ಬಿಟ್ಟಿದೆ. ನಿನ್ನೆ ರಾತ್ರಿ ಪರಪ್ಪನ ಅಗ್ರಹಾರ ಜೈಲಿಗೆ ಮುನಿರತ್ನ ಅವ್ರನ್ನ ಶಿಫ್ಟ್ ಮಾಡಲಾಯಿತು. ಜೈಲಿಗೆ ಹೋಗ್ತಾ ಇದ್ದಂತೆ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ ಮುನಿರತ್ನ. ಯಾಕಂದ್ರೆ ಹೊಸ ಅನುಭವ. ರಾತ್ರಿ ಇಡೀ ನಿದ್ರೆ ಮಾಡದೆ ಒಬ್ಬಂಟಿಯಾಗಿ ಕುಳಿತಿದ್ರು ಮುನಿರತ್ನ. ನಿದ್ದೆನೆ ಬರ್ತಾ ಇಲ್ಲ ಅವ್ರಿಗೆ. ಜೈಲಲ್ಲಿ ಯಾರ ಬಳಿ ಕೂಡ ಮಾತನಾಡ್ತಾ ಇಲ್ಲ. ಆ ಕಡೆ ಈ ಕಡೆ ಇರೋರು MLA ಬಂದಿದ್ದಾರೆ ಅಂತೇಳಿ ಒಂದು ಸ್ವಲ್ಪ ಇದು ಮಾಡ್ತಾ ಇದ್ರು, ಮಾತಾಡೋಕೆ ಮುಂದಾಗ್ತಾ ಇದ್ರು. ಆದರೆ ಮಾತಿಲ್ಲ, ಕತೆ ಇಲ್ಲ ಮುನಿರತ್ನ ಅವ್ರದ್ದು. ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಬಹಳ ರಾಯಲ್ ಆಗಿದಂಥವ್ರು ಮುನಿರತ್ನ ಅವರು. ನಿರ್ಮಾಪಕರು ಕೂಡ ಹೌದು, ಗೊತ್ತೇ ಇದೆ ಅವ್ರು ಯಾವ ರೀತಿಯಾಗಿದ್ದರು ಅಂತೇಳಿ, ಐಷಾರಾಮಿ ಜೀವನ ನಡೆಸ್ತಾ ಇದ್ರು ಅಂತೇಳಿ. ಆದರೆ ಈಗ ಪರಪ್ಪನ ಅಗ್ರಹಾರದ ನಿವಾಸಿಯಾಗಿದ್ದಾರೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ನಿನ್ನೆ ಕೂಡ ಅಷ್ಟೇ ಕೋರ್ಟ್ಗೆ ಹಾಜರುಪಡಿಸಿದ್ರು ಅವ್ರನ್ನ. ಆ ವೇಳೆ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಅವರ ಅಭಿಮಾನಿಗಳು ಬಂದಿದ್ರು, ಕಾರ್ಯಕರ್ತರು ಬಂದಿದ್ರು. ಯಾರ ಕಡೆನೂ ಕೂಡ ನೋಡಲಿಲ್ಲ, ಅಣ್ಣ ಅಣ್ಣ ಅಂತಂದು ತಿರುಗಿ ನೋಡಲಿಲ್ಲ. ಭಾಳ ಬೇಸರದಿಂದಲೇ ಅವರು ಪೊಲೀಸ್ ವ್ಯಾನಲ್ಲಿ ಹೋದರು. ಜೊತೆಗೆ ಈಗ ಖೈದಿ ನಂಬರ್ 9141 ನೋಡಿ, ಪರಪ್ಪನ ಅಗ್ರಹಾರದಲ್ಲಿ ಈಗ ಬಂಧಿಯಾಗಿದ್ದಾರೆ RR ನಗರದ BJP ಶಾಸಕ ಮುನಿರತ್ನ. ಅವ್ರು ಅನ್ಕೊಂಡಿರಲಿಲ್ಲ ಇದು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ನಾನು ಜೈಲಿಗೆ ಹೋಗಬೇಕಾಗುತ್ತೆ ಅಂಥೇಳಿ. ನೋಡಿ, ಆ ಸಮುದಾಯವನ್ನು ನಿಂದಿಸಿದ್ದು, ಮಹಿಳೆ ಬಗ್ಗೆ ಕೇವಲವಾಗಿ ಮಾತನಾಡಿದ್ದು ಪರಪ್ಪನ ಅಗ್ರಹಾರ ಸೇರುವಂತೆ ಮಾಡ್ತು. ಯಾಕಂತ ಹೇಳಿದ್ರೆ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಮುನಿರತ್ನ ಅವರ ಜೀವನ ಹೇಗಿತ್ತು, ಜೀವನ ಶೈಲಿ, ಆ ಐಷಾರಾಮಿ ಕಾರುಗಳು, ಅವ್ರ ಊಟ ಉಪಚಾರ ಆಗಿರ್ಬೋದು, ಎಲ್ಲ ಕೇಳಿದ್ದು ಎಲ್ಲ ಇದ್ದಲ್ಲಿಗೆ ಬರ್ತಾಯಿತ್ತು. ಈಗಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಕಂಬಿ ನೆನೆಸ್ಬೇಕು, ನಾಲ್ಕು ಗೋಡೆಗಳ ಮಧ್ಯೆ ಕೂರಬೇಕು. ಜೀವನ ಅನ್ನೋದು ಹೇಗಾಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಅದು ಒಂದಿನನೋ ಅಥವಾ 14 ದಿನನೋ, ಒಂದು ವರ್ಷ, ಎಷ್ಟೋ ತಿಂಗಳು. ಅನುಭವ ಇಲ್ಲಲ್ವಾ? ಅನುಭವ ಇದ್ದಿದ್ರೆ ಏನಾಗ್ತಾ ಇರಲಿಲ್ಲ. ಹಾಗಾಗಿ ಮುನಿರತ್ನ ಅವರ ಪಾಡು ಅಧೋಗತಿಯಾಗಿದೆ. ಈಗ ಕಣ್ಣೀರು ಹಾಕ್ಬಿಟ್ರು, ಒಬ್ಬರೇ ಕೂತ್ಕೊಂಡು ಅಳ್ತಾ ಇದ್ರು. ಏನೋ ಮಾಡೋಕೆ ಹೋಗಿ ನಾನೇನೋ ಮಾಡಿಬಿಟ್ನಲ್ಲ ಅಂತೇಳಿ, ನನ್ನ ಬಾಯಿ ಮೇಲೆ ಹಿಡ್ತಾ ಇರಬೇಕಿತ್ತಲ್ವಾ, ನಾನು ಹಂಗೆ ಮಾತಾಡಬಾರ್ದಾಗಿತ್ತು, ಪಶ್ಚಾತ್ತಾಪ ಆಗ್ತಾ ಇದೆ.
ಬಹಳ ಮುಜುಗರ ಆಗ್ತಾ ಇದೆ. ಏನು ಮುಂದಿನ ನನ್ನ ರಾಜಕೀಯ ಭವಿಷ್ಯ ಏನು, ನಾನು ಹೆಂಗೆ ತಲೆ ಇಟ್ಕೊಂಡು ಜನರ ಮುಂದೆ ಓಡಾಡಲಿ, ಆ ಸಮುದಾಯದ ವಿರೋಧ ಬೇರೆ ಹೊರಗಡೆ ಹೋದರೆ, ಆಗಲೇ ಹೊರಗಡೆ ಪ್ರತಿಭಟನೆ ಬಿಸಿ ಕಾವೆಲ್ಲ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಅವರೇ ಪಶ್ಚಾತ್ತಾಪ ಆಗಿ ಮನನೊಂದು ಕಣ್ಣೀರು ಹಾಕ್ತಾ ಕೂತಿದ್ರು. ಜೈಲಾಧಿಕಾರಿಗಳ ಬಳಿ ಕೂಡ ಅವರು ಮಾತಾಡ್ತಿಲ್ಲ ಸರಿಯಾಗಿ, ಊಟ ಮಾಡಿಲ್ಲ ಅವರು, ನಿದ್ರೆ ಬರ್ತಾ ಇಲ್ಲ. ಯಾಕಂದರೆ ದೊಡ್ಡ ಬಂಗ್ಲೆ ರೀ, ದೊಡ್ಡ ಬಂಗ್ಲೆಯಲ್ಲಿ ಮಲಗ್ತಾ ಇದ್ದಂಥ ಒಬ್ಬ ನಾಯಕ ಈಗ ಜೈಲಲ್ಲಿ ಸೊಳ್ಳೆ ಕಾಟ, ತಿಗಣೆ ಕಾಟದಲ್ಲಿ ಮಲಗಬೇಕಲ್ಲ, ದುರಂತ.